ಬೆಳಕು ಸರಳ ರೇಖೆಯಲ್ಲಿ ಚಲಿಸುತ್ತದೆ ಎಂದು ನೀವೆಲ್ಲರೂ ಕೇಳಿದ್ದೀರಿ. ಇದನ್ನು ಬೆಳಕಿನ ರೆಕ್ಟಿಲಿನಿಯರ್ ಪ್ರಸರಣ ಎಂದು ಕರೆಯಲಾಗುತ್ತದೆ. ಆದರೆ ನೀವು ನನ್ನೊಂದಿಗೆ ಒಂದು ಮ್ಯಾಜಿಕ್ ಟ್ರಿಕ್ ಅನ್ನು ಪ್ರಯತ್ನಿಸಲು ಸಿದ್ಧರಿದ್ದೀರಾ? ನಾವು ಮ್ಯಾಜಿಕ್ ಟ್ರಿಕ್ನೊಂದಿಗೆ ಬೆಳಕನ್ನು ಬಗ್ಗಿಸಲಿದ್ದೇವೆ. ನೀರಿನಿಂದ ತುಂಬಿದ ಈ ರೀತಿಯ ಪಾರದರ್ಶಕ ಗಾಜಿನ ಗ್ಲಾಸನ್ನು ತೆಗೆದುಕೊಳ್ಳಿ. ಮುಂದೆ ನಾನು ಪರದೆಯ ಮೇಲೆ ಬಾಣವನ್ನು ತೋರಿಸುತ್ತೇನೆ. ನಿಮ್ಮ ಗ್ಲಾಸ್ ನೀರನ್ನು ಪರದೆಯ ಮುಂದೆ ಹೀಗೆ ಹಿಡಿದುಕೊಳ್ಳಿ ಮತ್ತು ಬಾಣವನ್ನು ಮತ್ತೊಮ್ಮೆ ನೋಡಿ. ಬಾಣವು ತನ್ನ ದಿಕ್ಕನ್ನು ಬದಲಾಯಿಸುವುದನ್ನು ನೀವು ನೋಡಿದ್ದೀರಾ? ಅದು ಬೆಳಕಿನ ಬಾಗುವಿಕೆಯಿಂದ ನಡೆಯುತ್ತಿದೆ. ಇದನ್ನು ಬೆಳಕಿನ ವಕ್ರೀಭವನ ಎಂದು ಕರೆಯಲಾಗುತ್ತದೆ. ನಾವು ಈ ವಿಷಯದ ಬಗ್ಗೆ ತಿಳಿದುಕೊಳ್ಳೋಣ. ಟಾರ್ಚ್ ಅನ್ನು ಆನ್ ಮಾಡಿದಾಗ ಅದರಿಂದ ಬೆಳಕಿನ ಕಿರಣಗಳು ಹೊರಹೊಮ್ಮುತ್ತದೆ. ಈ ಕಿರಣವು ಅನೇಕ ಬೆಳಕಿನ ಕಿರಣಗಳಿಂದ ಕೂಡಿದೆ, ಏಕೆಂದರೆ ಪ್ರತಿಯೊಂದು ಕಿರಣಗಳು ಸರಳ ರೇಖೆಯಲ್ಲಿ ಚಲಿಸುವುದನ್ನು ನಾವು ನೋಡಬಹುದು. ನಮಗೆ ಈಗ ಈ ಬೆಳಕಿನ ಕಿರಣವನ್ನು ಬಗ್ಗಿಸಬೇಕು. ಹೇಗೆ ಎಂದು ಯೋಚಿಸಿದ್ದೀರಾ? ನಾವು ಕೇವಲ ಬೆಳಕಿನ ಕಿರಣವನ್ನು ಹಿಡಿದು ಅದನ್ನು ಬಗ್ಗಿಸಲು ಸಾಧ್ಯವಿಲ್ಲ. ಅದನ್ನು ಬಗ್ಗಿಸಲು ನಾವು ಕನ್ನಡಿಯನ್ನು ಬಳಸಬಹುದು. ಕನ್ನಡಿಯು ಬೆಳಕನ್ನು ಪ್ರತಿಬಿಂಬಿಸುವ ಮೂಲಕ ಕೋನವನ್ನು ಬದಲಾಯಿಸುತ್ತದೆ. ಆದರೆ ಬೆಳಕು ಕೆಳಮುಖವಾಗಿ ಮುಂದುವರಿಯಲು ಮತ್ತು ಅದನ್ನು ಇನ್ನೂ ಬಗ್ಗಿಸಲು ನಾವು ಬಯಸಿದರೆ ಏನು ಮಾಡಬೇಕು? ಅದಕ್ಕೆ ನಮಗೆ ಗಾಜಿನಂತಹ ಪಾರದರ್ಶಕ ವಸ್ತು ಬೇಕು. ಇಲ್ಲಿ ಗಾಜಿನ ಬ್ಲಾಕ್ ಅನ್ನು ಇರಿಸಲಾಗಿದೆ ಎಂದು ಊಹಿಸೋಣ ಮತ್ತು ಟಾರ್ಚ್ ಲೈಟ್ ಅನ್ನು ಆನ್ ಮಾಡೋಣ. ಬೆಳಕಿನ ಕಿರಣವು ಗಾಜಿನ ಬ್ಲಾಕ್ಗೆ ಪ್ರವೇಶಿಸಿದಾಗ ಬಾಗುವುದನ್ನು ನೀವು ನೋಡಬಹುದೇ? ಇದನ್ನು ಬೆಳಕಿನ ವಕ್ರೀಭವನ ಎಂದು ಕರೆಯಲಾಗುತ್ತದೆ. ಬೆಳಕು ಒಂದು ವಸ್ತುವಿನಲ್ಲಿ ಮಾತ್ರ ಚಲಿಸುವವರೆಗೆ ಸರಳ ರೇಖೆಯಲ್ಲಿ ಚಲಿಸುತ್ತದೆ. ಬೆಳಕು ಒಂದು ವಸ್ತುವಿನಿಂದ ಇನ್ನೊಂದಕ್ಕೆ ಚಲಿಸಿದಾಗ ಇಲ್ಲಿ ಗಾಳಿಯಿಂದ ಗಾಜಿನವರೆಗೆ ಅದು ಬಾಗುತ್ತದೆ. ಬೆಳಕಿನ ಕಿರಣದ ಈ ಬಾಗುವಿಕೆಯನ್ನು ಬೆಳಕಿನ ವಕ್ರೀಭವನ ಎಂದು ಕರೆಯಲಾಗುತ್ತದೆ. ಬೆಳಕಿನ ವಕ್ರೀಭವನದಲ್ಲಿ ಸ್ನೆಲ್ನ ನಿಯಮ. ಗಾಳಿ ಮತ್ತು ಗಾಜು ಎಂಬ ಎರಡು ಮಾಧ್ಯಮಗಳಿಗೆ N1 ಮತ್ತು N2 ಇವು ವಕ್ರೀಭವನದ ಸೂಚ್ಯಂಕಗಳು. ಈ ಬೆಳಕಿನ ಕಿರಣವನ್ನು ಪತನ ಕಿರಣ ಎಂದು ಕರೆಯಲಾಗುತ್ತದೆ. ಈ ಪತನ ಕಿರಣವು ಗಾಜಿನ ಮೇಲ್ಮೈಯನ್ನು ತಲುಪಿದಾಗ ಬಾಗುವಿಕೆ ಸಂಭವಿಸುತ್ತದೆ. ಅದು ಸಂಭವಿಸುವ ಬಿಂದುವನ್ನು ಏನೆಂದು ಕರೆಯುತ್ತಾರೆ, ನಿಮಗೆ ತಿಳಿದಿದೆಯೇ? ಪತನ ಕಿರಣವು ಎರಡನೇ ಮಾಧ್ಯಮವನ್ನು ತಲುಪಿದ ಬಿಂದುವನ್ನು ಪತನ ಬಿಂದು ಎಂದು ಕರೆಯಲಾಗುತ್ತದೆ. ಈಗ ಎರಡು ಮಾಧ್ಯಮಗಳ ಗಡಿಗೆ ಲಂಬವಾಗಿ ಕಾಲ್ಪನಿಕ ರೇಖೆಯನ್ನು ಎಳೆಯೋಣ. ಈ ಲಂಬ ರೇಖೆಯನ್ನು ಎನ್ ಎಂದು ಗುರುತಿಸೋಣ. ಎರಡನೇ ಮಾಧ್ಯಮದಲ್ಲಿ ಬೆಳಕಿನ ಕಿರಣದ ಮಾರ್ಗವು ಎನ್ ಕಡೆಗೆ ಬಾಗುತ್ತದೆ. ಈ ಬೆಳಕಿನ ಕಿರಣವನ್ನು ವಕ್ರೀಭವನದ ಕಿರಣ ಎಂದು ಕರೆಯಲಾಗುತ್ತದೆ. ಪತನ ಕಿರಣವು ಎನ್ದೊಂದಿಗೆ ಉಂಟಾದ ಕೋನವನ್ನು ಪತನ ಕೋನ ಎಂದು ಮತ್ತು ವಕ್ರೀಭವನದ ಕಿರಣವು ಎನ್ದೊಂದಿಗೆ ಉಂಟಾದ ಕೋನವನ್ನು ವಕ್ರೀಭವನದ ಕೋನ ಎಂದು ಕರೆಯಲಾಗುತ್ತದೆ. ಪತನ ಕೋನದ ಸೈನು ಮತ್ತು ವಕ್ರೀಭವನ ಕೋನದ ಸೈನುಗಳ ಅನುಪಾತ ಸ್ಥಿರವಾಗಿರುತ್ತದೆ. ಇದನ್ನು ಸ್ನೆಲ್ನ ವಕ್ರೀಭವನದ ನಿಯಮ ಎನ್ನುವರು.
ಹೆಚ್ಚಿನ ವಿಷಯಗಳ ಬಗ್ಗೆ ತಿಳಿಯಲು ಈಗಲೇ ಸಬ್ಸ್ಕ್ರೈಬ್ ಮಾಡಿ.
ನಮ್ಮ library.